ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ನಾವು ಪ್ರತಿಯೊಂದು ರಾಶಿ ಪ್ರಕಾರದಲ್ಲಿ ಮಕರ ರಾಶಿ ಅಂತ ಬರುತ್ತೆ. ಮಕರ ಲಗ್ನ, ಮಕರ ರಾಶಿ, ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿ ಶನಿ ಅಧಿಪತಿ ಅಂತ ಹೇಳ್ತೀವಿ ನಾವು. ಶನಿ ಯಾರಿಗೆ ಬಿಟ್ಟಿದ್ದಾರೆ ಹೇಳಿ? ಯಾರಿಗೆ ಬಿಟ್ಟಿಲ್ಲ, ಪರಮಾತ್ಮನಿಗೆ ಬಿಟ್ಟಿಲ್ಲಂತ. ಮತ್ತು ನರಮಾನವನಿಗೆ, ಪ್ರಾಣಿ ಪಕ್ಷಿ ಗಿಡ ಮರ ಪ್ರಕೃತಿಗೆ ಪ್ರತಿಯೊಂದು ವಸ್ತುಗೆ ಒಂದು ಶನಿ ಅಧಿಪತಿ ಇದ್ದೇ ಇರ್ತಾನೆ. ಯಾಕಂದರೆ ಲಗ್ನದಲ್ಲಿ ಶನಿ ಎಂಬವನು ಒಳ್ಳೆಯದಕ್ಕಿದ್ದಾನೆ ಕೆಟ್ಟದಕ್ಕಿದ್ದಾನೆ ನಾವು ತಿಳ್ಕೊತೀವಿ. ಶನಿ ಅಷ್ಟು ಕೆಟ್ಟವನಲ್ಲ, ಅಷ್ಟು ಒಳ್ಳೆಯವನಲ್ಲ, ಮಧ್ಯದಲ್ಲಿ ನರಳಿಸ್ತಾ ಇರ್ತಾನೆ ಶನಿ. ಆ ಥರದಲ್ಲಿ ಲಗ್ನದಲ್ಲಿ ಮಕರ ಲಗ್ನ, ಶನಿ ಅಧಿಪತಿ ಶನಿ. ಶನಿ ಇರುವರಿಂದ ಅವನಿಗೆ ಮಾಡ್ತಕ್ಕಂಥ ಕೆಲಸ, ಆರೋಗ್ಯ, ಹಣಕಾಸು, ಬಿಸ್ನೆಸ್ಸು, ಲೇವಾದೇವಿ ಮೂರು ತಿಂಗಳ, ಎರಡು ತಿಂಗಳ, ಆರು ತಿಂಗಳ ಏರುಪೇರು ಏರುಪೇರು ಕೊಡ್ತಿರ್ತಾನೆ ಬಿಸ್ನೆಸ್ ಒಳಗಡೆ. ಕೈಗೂಡೋದಿಲ್ಲ, ಸಮಾಧಾನ ಇಲ್ಲ ಮಕರ ರಾಶಿಗೆ, ಮಕರ ಲಗ್ನದವರಿಗೆ ಸಂತೋಷವಾಗಿರೋದಿಲ್ಲ. ವ್ಯಾಪಾರದಲ್ಲಿ ಕಣ್ಣಿಗೆ ಕಾಣ್ತದ, ಕೈಗೆ ಬರ್ತಾ ಇಲ್ಲ. ಮಕರ ರಾಶಿಯವರು ಎಷ್ಟೋ ಸಂಪಾದನೆ ಮಾಡ್ತಾರೆ, ಎಷ್ಟೋ ದುಡ್ಡು ಬರಬೇಕಾಗತ್ತೆ, ಎಷ್ಟೋ ಧನ ಪ್ರಾಪ್ತಿ ಬರಬೇಕಾಗತ್ತೆ, ಕೈಗೆ ಬಂದಿದಂಥ ತುತ್ತು ಬಾಯಿಗೆ ಬರಲ್ಲ. ಅಯ್ಯೋ ಏನಪ್ಪ ನಮ್ಮ ಜೀವನದಲ್ಲಿ ಹಿಂಗಾಯಿತು, ಅಯ್ಯೋ ಏನಪ್ಪ ನಮ್ಮ ಲೈಫ್ ಹಿಂಗಾಯಿತು, ಏನು ಮಾಡಿದ್ರೆ ಸತ್ಯ ಮುಂದೆ ನಾವು ಪ್ರಯತ್ನ ಮಾಡಿದ ಯಾವುದೋ ಫಲ ಸಿಗ್ತಾ ಇಲ್ಲಲ್ಲ, ನಮ್ಮ ಜೀವನದಲ್ಲಿ ತುಂಬ ನರಳಾಟ ಇದೆಯಲ್ಲ. ಮಕರ ಲಗ್ನ ಮಕರ ರಾಶಿ ಪ್ರಕಾರದಲ್ಲಿ ಶನಿ ಅಧಿಪತಿ ಈ ಥರ ಯಾಕೆ ಕಾಡಿಸ್ತಾ ಇರೋದು? ಒಂದು ಬಿಸ್ನೆಸ್ದಲ್ಲಿ ತುಂಬ ಎಫೆಕ್ಟ್ ಕೊಡ್ತಾ ಇರುತ್ತೆ. ಸ್ವಲ್ಪ ತಾಳ್ಮೆದಿಂದಿರಬೇಕು. ಶನಿ ಮಹಾತ್ಮ ದೇವಸ್ಥಾನಕ್ಕೆ ಶನಿ ಮಹಾತ್ಮನಿಗೆ ಪೂಜಾ ಪುನಸ್ಕಾರ ಮಾಡಬೇಕಾಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಅಲ್ಲಿಗೆ ಬಂದಿರತಕ್ಕಂಥ ಈ ರೈತರು ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಹೇಳ್ತಾರೆ, ಇವು ಬೆಳೆ ಒಳ್ಳೆ ಬೆಳೆ ಆಗಿದೆ ಮಕರ ರಾಶಿಯವರಿಗೆ, ಒಳ್ಳೆ ಜಮೀನಿಗೆ ರೇಟ್ ಬಂದಿದೆ, ಒಳ್ಳೆ ಒಂದು ಭೂಮಿ ಕೊಳ್ಳಬೇಕು, ಏನಾದರೂ ಒಂದು ಸೈಟ್ ಕೊಳ್ಳಬೇಕನ್ನೋರು ಲಗ್ನ ಆಧಿಪತ್ಯದಲ್ಲಿ ಶನಿ ಇರುವರಿಂದ ಮಕರ ರಾಶಿ ಪ್ರಕಾರದಲ್ಲಿ ಅವ್ರು ಏನೋ ಕಣ್ಣು ಹಾ ಕಣ್ಣು ಹಾಕಿರ್ತಾರೆ, ಕೈ ಹಾಕಿರ್ತಾರೆ, ಅಲ್ಲಿ ಯಾವತ್ತಿಗೂ ಅವರಿಗೆ ಫೇಲ್ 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 ಆಗ್ತಾ ಇರುತ್ತೆ. ರೇಟ್ ತುಂಬ ಇರುತ್ತೆ, ನೋಡೋಕೆ ಜನಗಳಿಗೆ ತುಂಬ ಕಾಣುತ್ತೆ, ಆದರೆ ನಿಮಗೆ ಯಾವುದು ಕೈಗೂಡಲ್ಲ. ಕೈಗೆ ಬಂದಿದಂಥ ತುತ್ತು ಬಾಯಿಗೆ ಬರಲ್ಲ ಅಂತಾರೆ ನೋಡಿ. ಅಂಥ ಪ್ರಸಂಗದಲ್ಲಿ ತುಂಬ ತುಂಬ ಕಾಡ್ತಾ ಇರುತ್ತೆ ಈ ಜಾತಕದಲ್ಲಿ, ಈ ದೋಷ ಪ್ರಕಾರದಲ್ಲಿ. ಯಾಕಂದರೆ ಮಕರ ರಾಶಿ ಪ್ರಕಾರದಲ್ಲಿ ತುಂಬ ಮೊಂಡುತಾನ ಇವರು. ಯಾರು? ಮಕರ ರಾಶಿ ಮಕರ ಲಗ್ನದವರು ತುಂಬ ಮೊಂಡು, ತುಂಬ ಹಠವಾದಿ. ಕಣ್ಣ ಹಾಕಿದ್ದು ನಾನು ಹೇಳಿದಲ್ಲ ಬಿಡಂಗಿಲ್ಲ, ನಾನು ಮಾಡಲೇ ಮಾಡ್ತೀನಿ, ನಾನು ನೋಡೇ ನೋಡ್ತೀನಿ, ನಾನು ಮುಟ್ಟೇ ಮುಟ್ತೀನಿ ಅಂತಾರೆ ನೋಡಿ. ಆ ಥರದಲ್ಲಿ ಮಕರ ರಾಶಿ ಮಕರ ಲಗ್ನದವರು ಪ್ರಯತ್ನದಲ್ಲಿರ್ತಾರೆ. ಮಕರ ರಾಶಿಯವ್ರು ಹೆಂಗಿರ್ತಾರೆ ಅಂದ್ರೆ ನೋಡೋಕೆ ಅಷ್ಟೇ ಅಂದವಾಗಿರ್ತಾರೆ, ಚಂದವಾಗಿರ್ತಾರೆ, ನಗು ಮುಖ ಇರ್ತದೆ. ಮತ್ತು ನೋಡಬೇಕಂದ್ರೆ ಅವರು ಮೊಂಡಿತಾನಂತ ಬಿಟ್ಟರೆ ಏನು ತೊಂದರೆ ಇಲ್ಲ. ಇವರು ಲಗ್ನದಲ್ಲಿ ಶನಿ ಇರುವರಿಂದ ಮಕರ ರಾಶಿಯವರು ಶ್ರೀಮಂತರು ಜಾಸ್ತಿ ಇರ್ತಾರೆ. ಇವರು ಹಣವಂತರು, ಧನವಂತರು, ಲಕ್ಷ್ಮೀ ಪ್ರಾಪ್ತಿ, ಇವರಲ್ಲಿ ಇರ್ತಕ್ಕಂಥ ಒಂದು ಧೈರ್ಯ, ಇವರಲ್ಲಿ ಇರ್ತಕ್ಕಂಥ ಒಂದು ಸಾಧನೆ ಕೈ ಬಿಡೋಂಗಿಲ್ಲ. ಏನಾದರೂ ನಾನು ಮಾಡಲೇಬೇಕು, ಏನಾದರೂ ಒಂದು ಮುಂದೆ ಬರಲೇಬೇಕು ಅನ್ನೋದು ತುಂಬ ಛಲ ಇರ್ತಕ್ಕಂಥ ಮಕರ ರಾಶಿಯವರು. ಮಕರ ಲಗ್ನದವರು ಮತ್ತು ನೋಡಿ ಕಲ್ಯಾಣ ಯೋಗ, ಕಲ್ಯಾಣದಲ್ಲಿ ಸ್ವಲ್ಪ ಲವ್ ಮ್ಯಾರೇಜಲ್ಲಿ ತುಂಬ ಏಟಾಗ್ತಾ ಇರುತ್ತೆ ಇವರಿಗೆ. ಇಷ್ಟಪಟ್ಟಿರ್ತಾರೆ, ಯಾರಿಗನ್ನ ಲವ್ ಮಾಡಿರ್ತಾರೆ ಮಕರ ಲಗ್ನ ಮಕರ ರಾಶಿಯವರು. ಅವ್ರ ಮಕ್ಕ ಕಂಡ್ರೆ ಇವರಿಗೆ ಆಗಲ್ಲ, ಇವ್ರ ಮಕ್ಕ ಕಂಡ್ರೆ ಅವರಿಗೆ ಆಗೋದಿಲ್ಲ. ಏನಾದರೂ ಒಂದಕ್ಕೊಂದು ಅಡೆತಡೆಗಳು, ಏನಾದರೂ ಒಂದಕ್ಕೊಂದು ತೊಂದರೆಗಳಾಗ್ತಾ ಇರ್ತದೆ. ಅದಕ್ಕೆ ಏನಾದರೂ ಒಂದು ವಶೀಕರಣ, ಒಂದು ಸಿದ್ಧತೆ, ಒಂದು ಪೂಜಾ, ಒಂದು ಪುನಸ್ಕಾರ ಅವ್ರು ಏನಾದರೂ ಮಾಡೋಕೆ ಹೋದ್ರೆ ಎಡವಟ್ಟುಗಳು ಜಾಸ್ತಿ ಆಗ್ತಾ ಇರ್ತದೆ, ಅವರಿಗೆ ತೊಂದರೆಗಳು ಜಾಸ್ತಿ ಆಗ್ತಾ ಇರ್ತದೆ. ಅದರಿಂದ ನಾವು ಏನು ತಿಳ್ಕೊಬೇಕು, ಪರ್ಫೆಕ್ಟಾಗಿ ತಿಳ್ಕೊಬೇಕು. ನಮಗೇನು ತೊಂದರೆ ಆಗಿದೆ, ಏನು ಕಂಟಕ ಆಗಿದೆ, ಏನು ಗಂಡಂತರ ಆಗಿದೆ, ನಮ್ಗೆ ಎಷ್ಟು ದಿನದಲ್ಲಿ ನಮ್ಗೆ ಒಳ್ಳೇದಾಗುತ್ತೆ, ನಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಅನ್ನೋದು ಮಕರ ಲಗ್ನ ಮಕರ ರಾಶಿಯವ್ರು ನಾವು ತಿಳ್ಕೊಬೇಕಾಗುತ್ತೆ. ಮಕರ ರಾಶಿ ಮಕರ ಲಗ್ನದವ್ರು ಏನು ಮಾಡಬೇಕಂದ್ರೆ ತಾಳ್ಮೆದಿಂದಿರಬೇಕು. ತಾಳಿದಷ್ಟು ಬಾಳ್ತಾರಂತಾರೆ ನೋಡಿ, ತಾಳ್ಮೆದ್ರೆ ಒಳ್ಳೇದು. ನೀವು ಯಾವುದಾದ್ರೂ ದೇವಸ್ಥಾನ ಹೋಗಿ, ಯಾವುದಾದ್ರೂ ಪುಣ್ಯಕ್ಷೇತ್ರ ಹೋಗ್ಬೇಕಂದ್ರೆ ಅಲ್ಲಿ ಹೋಗಿ ಎಳ್ಳು ದೀಪ, ಎಳ್ಳು ಆರಾಧನೆ, ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ಒಂದು ಹದಿನೈದು ನಿಮಿಷ ಕೂತುಕೊಂಡು ಕಣ್ಣು ಮುಚ್ಚಿ ಯಾವುದಕ್ಕೆ ಪ್ರಯತ್ನ ಮಾಡಬೇಡ್ರಿ. ದೇವರಿಗೆ ಕೈ ಮುಗಿಬೇಕಾದ್ರೆ ಕಣ್ಣು ಮುಚ್ಚಬೇಡಿ. ಲಗ್ನದಲ್ಲಿ ಶನಿಯಾಧಿಪತಿ ಇದ್ದವರಿಗೆ ಕಣ್ಣು ತೆಗೆದು ಪ್ರತ್ಯಕ್ಷವಾಗಿ ನೀವು ನಮಸ್ಕಾರ ಮಾಡಿ ಮತ್ತು ಆರಾಧನೆ ಮಾಡಿಕೊಂಡು ಅವರ ಆಶೀರ್ವಾದ ನೀವು ಪಡ್ಕೊಂಬಂದರೆ ಈ ಲಗ್ನದಲ್ಲಿ ಮಕರ ಲಗ್ನದವರು ನಿಮಗೆ ಹಣ, ಆರೋಗ್ಯ, ಸತಿಪತಿ ಬಗ್ಗೆ, ಹಣಕಾಸಿನ ಬಗ್ಗೆ, ಸಾಲ ಬಗ್ಗೆ ಬಗ್ಗೆ ಸಿನಿಮಾ ನಟ ನಟಿಯರು, ರಾಜಕಾರಣಿಗಳ ಬಗ್ಗೆ ಪ್ರತಿ ಪ್ರತಿಯೊಂದಲ್ಲಿ ನಿಮಗೆ ಸಕ್ಸಸ್ ಆಗಂತ ಒಂದು ಒಳ್ಳೆಯ ಮಾರ್ಗದರ್ಶನ ಇರುತ್ತೆ. ಇದರಲ್ಲಿ ಇನ್ನು ಕೆಲವಾರು ಕೆಲವಾರು ಸಮಸ್ಯೆಗಳಿರ್ತದೆ. ಇವರಿಗೆ ನೀಲಿ ಕಲ್ಲು ಅಂತ ಬರುತ್ತೆ ನೋಡಿ, ಹರಳು ಯಾವುದು? ನೀಲಿ. ನೀಲಿ ಕಲ್ಲನ್ನು ಧರಿಸ್ಬೇಕಾಗತ್ತೆ, ನೀಲಿ ಮಣಿವನ್ನು ಧರಿಸ್ಬೇಕಾಗತ್ತೆ ಇವರು. ಮತ್ತು ಕಲರ್ ಒಳಗಡೆ ನೀಲಿ ಬಟ್ಟೆ ಭಾಳ ಒಳ್ಳೆಯದು, ವೈಟ್ ಬಟ್ಟೆ ಅದು ಒಳ್ಳೆಯದು. ಇವರಿಗೆ ಪಂಚಮಿ, ಪಂಚಮಿ ಅಂದರೆ ಐದು ಸಂಖ್ಯೆ, ಇವರಿಗೆ ಐದು ಸಂಖ್ಯೆ ಮತ್ತು ಏಳು ಸಂಖ್ಯೆ, ಹನ್ನೊಂದು ಸಂಖ್ಯೆ, ಈ ಸಂಖ್ಯೆ ಪ್ರಕಾರದಲ್ಲಿ ಸತ್ಯ ಲಕ್ಕಿ ನಂಬರ್ ಅಂತ ಹೇಳ್ತೀವಲ್ಲ, ಅದು ಸತಿ ಇವರಿಗೆ ಧರಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಈ ಶನಿ ಅಧಿಪತಿ ನಿಮಗೆ ಮಕರ ಲಗ್ನ ಇರುವರಿಂದ ನಿಮ್ಮ ಇನ್ನೂ ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಸಮಯದಲ್ಲಿ ನಿಮ್ಗೆ ಯಾವ ಥರ ಪುಷ್ ಆಗಬೇಕು, ಯಾವ ಥರ ಸಮಯ ಒಳ್ಳೆಯದಾಗಬೇಕು, ಅದು ಒಂದು ಒಳ್ಳೆ ಕಡೆ ತಿಳ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗುತ್ತಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.